ನಮಸ್ಕಾರ ವೀಕ್ಷಕರೇ, A.S. Gyan Darshan ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಬ್ಯೂಟಿ ಟಿಪ್ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ಅದಕ್ಕೂ ಮೊದಲು ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ಬ್ಯೂಟಿ ಟಿಪ್ ಏನಂತಂದರೆ, ಇವಾಗ ಮುಖದಲ್ಲಿ ಕುರ ಅಥವಾ ಇಂಗ್ಲೀಷ್ನಲ್ಲಿ ಬಾಯ್ಲ್ ಅಂತಲೂ ಹೇಳ್ತಾರೆ. ಸೊ ಅದನ್ನ ನಾವು ಹೇಗೆ ನಿವಾರಣೆ ಮಾಡೋದು ಅಥವಾ ಹೇಗೆ ಅದನ್ನ ಕಡಿಮೆ ಮಾಡೋದು ಅಂತ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದೇಗಂದರೆ, ಇವಾಗ ನಿಮಗೆ ಮೆಡಿಕಲ್ ಶಾಪಲ್ಲಿ ಈ ಥರ ಹನ್ಸಾ ಪ್ಲಾಸ್ಟರ್ ಅಂತ ಸಿಗುತ್ತೆ ನೋಡಿ, ಈ ಥರ ಇರುತ್ತೆ. ಎಲ್ರಿಗೂ ಗೊತ್ತಿದೆ ಇದು, ಎಲ್ಲರೂ ಕೂಡ ಯೂಸ್ ಮಾಡಿರ್ತೀರ. ಸೊ ಇದನ್ನ ನಾವೇನು ಮಾಡಬೇಕಂತಂದರೆ, ಇವಾಗ ನಿಮಗೆ ಯಾವ ಜಾಗದಲ್ಲಿ ಕುರ ಆಗಿರುತ್ತಲ್ಲ, ಸೊ ಅದು ಯಾವ ಸೈಜಲ್ಲಿದೆಯೋ ಆ ಸೈಜಲ್ಲಿ ಇದನ್ನ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಆ ಜಾಗದಲ್ಲಿ ಮಾತ್ರ ಅಂಟಿಸ್ಕೋಬೇಕು. ಅಂದರೆ ನೀವು ರಾತ್ರಿ ಮಲಗೋವಾಗ ಹಚ್ಕೊಳ್ಳಿ, ಬೆಳಿಗ್ಗೆ ಎದ್ದು ಅದನ್ನ ನಿಧಾನವಾಗಿ ರಿಮೂವ್ ಮಾಡಿ ಆ ಜಾಗನ ಆ ಜಾಗನ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಸೊ ಈ ಥರ ಒಂದು ಟೂ ಡೇಸ್ ನೀವು ಅಪ್ಲೈ ಮಾಡಬೇಕು. ಅಂದರೆ ರಾತ್ರಿ ಮಲಗೋವಾಗ ಹಚ್ಕೋಬೇಕು, ಬೆಳಿಗ್ಗೆ ಎದ್ದು ರಿಮೂವ್ ಮಾಡಿ ಆ ಜಾಗನ ವಾಶ್ ಮಾಡ್ಕೊಳೋದು. ಸೊ ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅಂದರೆ ಇದನ್ನ ಹಚ್ಕೊಳೋದ್ರಿಂದ ಏನು ಉಪಯೋಗ ಆಗುತ್ತೆ ಅಂತಂದರೆ, ಇವಾಗ ಕುರ ಆದಂಥ ಜಾಗದಲ್ಲಿ ಏನಾಗಿರುತ್ತೆ ಅಂತಂದರೆ ಹೊಲಸು ರಕ್ತ ಅಥವಾ ಕೀವು, ಆಮೇಲೆ ಬೀಜ ಅಂತ ಹೇಳ್ತಾರೆ ನೋಡಿ, ಸೊ ಆ ಥರ ಎಲ್ಲ ಅದರಲ್ಲಿ ಸೇರ್ಕೊಂಡ್ಬಿಟ್ಟಿರುತ್ತೆ. ಸೊ ಇದನ್ನ ಹಚ್ಚೋದ್ರಿಂದ ಆ ಹೊಲಸು ರಕ್ತ ಅಥವಾ ಅದರಲ್ಲಿರುವಂಥ ಕೀವು ಅದನ್ನೆಲ್ಲ ಇದು ಹೀರ್ಕೊಳತ್ತೆ. ಹೀರ್ಕೊಂಡು ರಾತ್ರಿ ಮಲಗೋವಾಗ ಹಚ್ಕೊಳೋದ್ರಿಂದ ರಾತ್ರಿವರೆಗೂ ಅದು ಬೆಳಗಿನ ತನಕನೂ ಅದನ್ನ ಹೀರ್ಕೊಂಡು ಹೀರ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡುತ್ತೆ. ಸೊ ಈ ಥರ ನೀವು ಮಾಡೋದ್ರಿಂದ ನಿಮಗೆ ಅದು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಅಂದರೆ ಅದೇನು ಹೊಲಸು ತುಂಬಿಕೊಂಡಿರುತ್ತಲ್ಲ ಅದನ್ನೆಲ್ಲ ಹೀರ್ಕೊಂಡು ಸ್ವಚ್ಛ ಮಾಡ್ತಾ ಬರುತ್ತೆ. ಸೊ ಕಂಟಿನ್ಯೂ ಒಂದು ಟೂ ಡೇಸ್ ಮಾಡಿ ತಪ್ಪದಾಗೆ. ಇದನ್ನ ನಾನು ಕೂಡ ಟ್ರೈ ಮಾಡಿದ್ದೀನಿ. ಸೊ ನನಗೆ ರಿಸಲ್ಟ್ ಕೂಡ ಸಿಕ್ಕಿದೆ. ಸೊ ಅದಕ್ಕೋಸ್ಕರ ಇದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಟ್ರೈ ಮಾಡಿ ರಿಸಲ್ಟ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದು ಇವತ್ತಿನ ಬ್ಯೂಟಿ ಟಿಪ್. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿರುವಂತಹ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಾವು ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.